ಬೇಡ ಹಾಕ್ಬೇಡ, ಮತ್ತೆ ಫೋನ್ ಚಲ್ ಬಿಡ್ತೇನೆ ನಾ ಈಗ ಹೇಳ್ತೇನೆ. ಫೋನ್ ಚಲ್
ಫೋನ್ ಚಲ್ಲ, ನೀನ್ ಮ್ಯಾಲಿಂದ ತಳಕ್ ಚಲ್ತೇನೆ, ಒಂದ ಫೋನ್ ಚಲ್ಲಿ ಹಿಡ್ಕೋಬೇಕು ತಲೆ ಮುಟ್ಟು ತಲೆ ಮುಟ್ಟದ್ರದ.
ಹಾಕ್ಬೇಡ ಹಾಕ್ಬೇಡ ಇಲ್ಲ
ನೋಡ್ರಿ.
ಏನ್ ಬೇಕ ಏನ್ ಬೇಕ ಹೇಳು.
ಮೋಮೋಸ್ ತಿಂತಿ? ಓಕೆ. ನೋಡ್ರಿ, ಇದು ಮಸಾಲಾ ಮೋಮೋ ಅಂತ, ಇದು ಸ್ಟೀಮ್ಡ್ ಮೋಮೋ. ಬರೇ ನೀವು ಮಗಳನ್ನ ಬಿಟ್ಬಿಟ್ಟ ತಿರ್ಗಾಡ್ತೀರಪ್ಪ, ಪಾಪ ಕೂಸಿ ಏನ್ ತಪ್ಪು ಮಾಡೈತಿ? ಏನೋ ತಂದನ್ ಬಾ. ಮೋಮೋಸ್.
ಬ್ಯಾಡ ಬ್ಯಾಡ ಅನ್ಕೋತ ನಾ ಒಂದ ಪ್ಯಾಂಟ್ ತಗೊಂಡೇನಿ, ನಾಲ್ಕು ಟಿ ಶರ್ಟ್ ತೊಗೊಂಡಾರ, ಎರಡು ಪ್ಯಾಂಟ್ ಇಟ್ಕೊಂಡಾರ. ಒಂದ್ ತಗೋರಿ ಒಟ್ಟು. ಇದು ಮ್ಯಾಚ್ ಆಗೈತಿ ನಂತರ ಸೆಕೆಂಡ್ ಒನ್ ಓಕೆ.
ನೋಡ್ರಿ, ಈಗ ಶ್ವೇತಾನ್ ಶಾಪಿಂಗ್ ಮಾಡ್ಸೋಣಂತ. ಗೋಲ ಹ್ಞೂ ಇದು ಚಲೋ ಕಾಣತೈತಿ.
ನಾವೆಲ್ಲ ತಗೊಂಡಿದ್ದ ಪಾಪ ಸ್ಪರ್ಶ ತಗೊಂಡಾಗ.
ಫಸ್ಟ್ ಕ್ಲಾಸ್ ಮಳಿ ಐತಿ, ಮಳ್ಯಾಗ ಚಾ ಕುಡಿದ್ರೆ ಸಮಾಧಾನ ಆಕೈತಂತೆ ಚಾ ತಗೊಂಡ್ನಿ. ಈಗ ನಾವು ಎಲ್ಲಿ ಬಂದೇವಪ್ಪ ಅಂದ್ರೆ
ನೋಡ್ರಿ, ನಮ್ಮ ಅಪೇಕ್ಷಾ ಡಲ್ಕೊನ ಡಲ್ಕೊನ ಅಲ್ಲ.
ಹ್ಞೂ, ಡಲ್ಗೋನ ಕಾಫಿ ಮಾಡ್ಯಾಳ, ಮತ್ತೆ ಅದ್ರಾಗ ಚಾಕ್ಲೇಟ್ ಹಾಕ್ಯಾಳ.
ಬಾರಿ ಕಾಣತೈತೆ, ಸೇಮ್ ಇದ್ರೊಳಗೆ ಸಿಗ್ತೈತೆ ಕೆಫೆ ಒಳಗೆ.
ಕೆಫೆ ಒಳಗೆ ಕಾಣಿಸತೈತಿ. ಇವತ್ತು ನಾಷ್ಟಾಕ ಇಡ್ಲಿ ಇಟ್ಟ, ಇಡ್ಲಿ ತಿಂದೆ. ಈಗ ತಾಲಿಪಟ್ಟಿ, ರೊಟ್ಟಿ, ಸಾಂಬಾರ್ ಎಲ್ಲ ಐತಿ. ಬರ್ರಿ ನಾಷ್ಟ ಮಾಡೋಣ ಅಂತ ಬರ್ರಿ.
ನಮ್ಮ ಸ್ಪರ್ಶ ಅವ್ರು ಆಟ ಆಡತ್ತಾರ.
ಹ್ಮ್.
ಹಾಯ್ ಕುಚ್ಚಿ.
Hi, welcome back to my YouTube channel Belagavi Chitte.
ನೋಡ್ರಿ ಬೆಕ್ಕ್ ಎಲ್ಲಿ ಹೋಗ್ ಕುಂತಾವ್.
ಅದ್ ಬಿಟ್ಟು ಹೋಗೈತಿ, ಇನ್ನೊಂದ್ ತರಕ್ ಬಂದೈತಿ.
ನಡ್ಗಾತಾವ್ ನೋಡ್ರಿ.
ಥಂಡಿ ಐತಿ.
ಏ ಈಗ ಬಿಡಿನಿ, ಆಡ್ತಾವ ಅಲ್ಲೇ.
ಅವ್ವ, ಎಷ್ಟ್ ಕೆಳಗೈತಿ ಅದ್ ಮನಿ ನಮ್ದು.
ಹಂಗಲ್ಲ, ಈಗ ಒಂದ್ ಐದಾರ್ ದಿವ್ಸ ಓದಿತ್ತದ, ಮತ್ ತಗೊಂಡ್ ಬಂದೈತಿ, ಅಲ್ಲೇ ಬಿಡ.
ಹ್ಮ್. ಬ್ಯಾಡ ಮಮ್ಮಿ, ಸಾಯ್ತಾವ, ಗಡಗಡ ನಡ್ಕೊತಾವ.
ಬಿಡ್ಲೆ, ಅಲ್ಲೇ ಬಿಡ, ಇರ್ತಾವ.
ಹಿಡ್ಕೊತಾಳ ಅಂತ ಕೊಡಕ್ಕೆ ಕೈಯಾಗ
ಒಂದ ಕೊಡ್ರಿ ಎಲ್ಲ, ಮತ್ ತೆಗಿಬೇಡ್ರಿ.
ತೋರ್ಸ್
ಚೂರ್ಕೊಂತಾವ್ ಮತ್ತವು.
ತೋರ್ಸೈತ, ಹಿಡ್ಕೊ.
ಇಲ್ಲಪ್ಪ.
ತಾ ಹಿಡ್ಕೊ ಹಿಡ್ಕೊ.
ಅದ್ ಎಷ್ಟ್ ಬಡಕೈತ್ ನೋಡ್ರಿ.
ಹೌದು, ನಮ್ ಸ್ಪರ್ಶ ಆಗೈತೆ, ಚರ್ಕೋತೈತಿ.
ಇದ ಒಂದ ಡುಮ್ಮು ಐತಿ.
ಹ್ಮ್.
ಇದ ಜೋರ್ ಐತಿ ಇದ.
ಹಿಡ್ಕೊ.
ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಹಿಡ್ಕೊ, ಗಟ್ಟಿಗೆ ಹಿಡ್ಕೊ. ನಮ್ ಸ್ಪರ್ಶ ನೋಡ್ರಿ, ಒಂದ್ಸಲ ಬೆಕ್ಕಿನ ಕಡೆ ಕಡಸ್ಕೊಂಡ್ರು ಸಹಿತ ಅದನ್ನ ಬೆಕ್ ಹಿಡಿದು ಮಾತ್ರ ಬಿಡುವಳ್ಳ. ಅಪ್ಪು, ಶೋನು, ಕೈ ಸ್ವಚ್ಛಗ ತಕೊ ನಡಿ ಫಸ್ಟ್. ಏನ ನಾ ಎಕ್ಕೊಳಂಗಿಲ್ಲಪ್ಪ, ನಾ ಬೆಕ್ ಮುಟ್ಟಂಗಿಲ್ಲ, ಮುಟ್ಟಂಗಿಲ್ಲ ಬೆಕ್. ಬಾ ಹೊರಗ್ ಬಾ, ನೀ ಎತ್ಕೋಬೇಕಂದ್ರ. ನಾ ಎಕ್ಕೊಳಂಗಿಲ್ಲ, ಬೆಕ್ ಮುಟ್ಟಂಗಿಲ್ಲ ನಾನು. ನೀ ಎಕ್ಕೊ, ನೀ ಎಕ್ಕೋಬೇಕಂದ್ರ. ಕರೆಂಟ್ ಒಂದ್ ಹೋಗೈತಿ, ಈಕಿದೊಂದು ಬೆಕ್ಕಿನ ಜೊತೆ ಆಟ. ಬೆಕ್ಕ ಮುಟ್ಟಬೇಡ ಅಂದ್ರು ಕೇಳಂಗಿಲ್ಲ.
ಕಡಿತೈತೆ ನಿನ್ನೆ.
ಬೇಡ ಹಾಕ್ಬೇಡ, ಮತ್ತೆ ಫೋನ್ ಚಲ್ ಬಿಡ್ತೇನೆ ನಾ ಈಗ ಹೇಳ್ತೇನೆ. ಫೋನ್ ಚಲ್
ಫೋನ್ ಚಲ್ಲ, ನೀನ್ ಮ್ಯಾಲಿಂದ ತಳಕ್ ಚಲ್ತೇನೆ, ಒಂದ ಫೋನ್ ಚಲ್ಲಿ ಹಿಡ್ಕೋಬೇಕು.
ಹಾಕ್ಬೇಡ ಹಾಕ್ಬೇಡ ಮತ್ತೆ.
ತಲೆ ಮುಟ್ಟು ತಲೆ ಮುಟ್ಟದ್ರದ.
ಇಲ್ಲ
ತಲ ಮುಟ್ಟ.
ಬೇಡ, ಚೂರ್ತೈತಿಲ್ಲ.
ಅದ್ಯಾಕೆ ಚೂರ್ತಿದ್ದಿತ್ತು ಬೆಕ್ಕು?
ಬಾಯ್.
ಹೋದ್ರು ನಿನ್ ಬಿಟ್ಟು ಹೋದ್ರು
ನಿಂದಿ
ಹೋದ್ರು. ಏಯ್ ಹುಡುಗಿ, ನಿನಗ ಆಟ ಆಡಾಕಂತ ಹೇಳಿ ಪೇಂಟ್ ಕೊಟ್ಟೆ, ನೆಲಕ್ಕೆ ಹಾಕಕ್ ಗೊತ್ತಿಲ್ಲ. ಸರಿ, ಅಪ್ಪ ನೋಡಿದ್ರೆ ಬೈತಾರಪ್ಪ. ಬುಕ್ ಮೇಲೆ ಮಾಡ, ಬುಕ್ ಮೇಲೆ ಮಾಡ, ಹಾಗೆಲ್ಲ ವೇಸ್ಟ್ ಮಾಡಬಾರ್ದು, ಓಕೆ? ಹ್ಞೂ, ಅಲ್ಲಿ ಹಚ್ಚೋದು.
ನೋಡಿ ಹುಡಿ ಹುಚ್ಚಿ
ಏನ್ ಏನಂದ್ರಿ?
ಲಾಡಿ ಲಾಡಿ ಲಂಗಾಕ್ ಹಾಕೋದ್ ಲಾಡಿ
ಲಾಡಿ ಇಲ್ಲ, ಲಾಡಿ ಇಲ್ಲ,
ಲೇಡಿ
ಲೇಡಿ ಇಟ್ಬೇಕೇನ?
ಯವ್ವ ಒಂದೇ ಸಲ ತಂದೆ ನೀ ಬ್ಯಾಸರ ಆಗೈತೆ. ಸರಿ ಮತ್ತೆ ಏ ಶ್ವೇತಾ, ಅದ್ ಮಣ್ಣು ಇದನ್ ತಂದಿದ್ವಲ್ಲ ಪಟ್ಟಿ, ಕ್ಯಾಮ್ರಾದ ಪಟ್ಟಿ ಕಟ್ಟಾಗಿತ್ತಲ್ಲ, ಕ್ಯಾಮ್ರಾ ಬ್ಯಾಕ್ ಪಟ್ಟಿ, ಏನ್ ಹುಚ್ಚು ಅದ್ನ ಚೆಲ್ಲಿದು ಬಾದಾಗಿದ್ರ ಚಲ್ಲೋದ್ ಯಾಕ ನಿನಗೆ ಯಾರು ಹೇಳಾರ ಚಲ್ಲಾಕಂತ?
ಚೆಲ್ಲಿದ್ ನೀನು ಮತ್ತದ್ ಬಾದಾಗಿತ್ತಂತ ಚೆಲ್ಲಿದ್ ನೀನ. ಪುಣ್ಯಕ್ಕೆ ಎರಡು ಮೂರು ದಿನದಿಂದ ಕಸದ ಗಾಡಿ ಬಂದಿದ್ದಿಲ್ಲ, ಹಂಗ ಇಟ್ಟಿನಿ ಅಂದ ಕೂಡಲೇ ಅದ ಹಂಗ ಐತಿ ಅಲ್ಲ, ಇಲ್ಲಾಂದ್ರೆ ವಯಸ್ಕೋತಿದ್ನಿ.
ಹ್ಮ್ ಹ್ಮ್
ಚಲೋ ಮನೆಗೆ ಒರ್ಸಾಕತ್ತಾರೇನು ಮತ್ತ?
ಇಲ್ಲ, ಇದು
ಹಳೇದು. ಹ್ಞೂ, ಒರ್ಸ್ರಕಿ ಕೈ ತಕ್ಕೋತ. ಅದನ್ನೇನು ಮಾಡೋರೀಗ?
ಮಾಡಿ ಆದ್ಮೇಲೆ ತೋರಿಸ್ತೀನಿ ನಿಂಗೆ.
ಹ್ಞೂ, ತೋರಿಸ್ರಿ. ಏನು ಮಾಡಿದ್ರಿ?
ಅಂದ್ರ ಈಗ ಈಚೆ ಕಡೆ ದುಗ್ಸೋ ಮುಂದ ಇಲ್ಲಿ ಹತ್ತತ್ತು ಅದ ಒಳಗ್ ದಾಟಂಗಿಲ್ಲ.
ಹ್ಞೂ, ಹೌದು. ಹ್ಞೂ, ಕೈ ತೆಗಿಯಪ್ಪ.
ಅವಾಗ ಏನ್ ಮಾಡೋದು, ಈಚೆ ಕಡೆ ಬೆಲ್ಟ್ ಇರ್ತೈತಲ್ಲ, ಇದನ್ನ ಸ್ವಲ್ಪ ಹಿಂಗ್ ಮ್ಯಾಲ್ ಮಾಡಿ ದುಗಿಸ್ಬಿಟ್ರೆ ಹೋಗ್ಬಿಡ್ತೈತಿ ಒಳಗ್.
ಹ್ಞೂ,
ದುಗಿಸ್ ನೋಡೋಣ, ಹಾಸಿಗೆ ಇಟ್ಟ ದುಗಿಸ್ ನೋಡೋಣ.
ದೂಸ್ಲೆ. ಹ್ಞೂ ಹ್ಞೂ, ಕರೆಕ್ಟ್.
ಮಾಡಿದ್ ಕರೆಕ್ಟ್ ಹಾಕಿದಿಲ್ ಗೊತ್ತಾಕೈತಿ. ನೋಡ್ರಿ ಇಲ್ಲಿ ನಮ್ಮ ಅಣ್ಣಾರ ಇವತ್ ಮಳಿ ಐತಿ, ರವಿವಾರ ಐತಿ, ಅಡ್ಡಾಡ್ಯದ ಅಡ್ಡಾಡ್ಯದ ಅದೊಮ್ ತರ್ತಾರ ಹೋಗ್ತಾರ, ಮತ್ ಇದೊಮ್ ತರ್ತಾರ. ಎಷ್ಟ್ ಸಲ ಅಡ್ಡಾಡಿದ್ರ ಅನ್ನಾರ ಮುಂಜಾನಿಂದ ಇವತ್ತು?
ಏನ್ ಮಾಡೋದು ಹಂಗಾರ ಮತ್ತೆ ಸಂಸಾರ ಸಂಸಾರ
ಒಂದ್ ಇಪ್ಪತ್ ಸಲ ಅಡ್ಡಾಡಿರ್ಬೇಕು ನೀವು. ಸಂಸಾರ
ಕಿಡ್ಡಿ ಒಂದ್ ಬೇಕಂತ ಏನು ಆಕಿ ನೋಟ್ಬುಕ್ ತುಂಬೈತದ, ಅದಕ್ಕೆ ಎರಡ್ನೂರು ಪೇಜ್ ತುಂಬಲ್ಲ ಆಯ್ತಲ್ಲ ಟ್ಯೂಷನ್ ಹಿಂಗ ನಾಳೆ ಗೊತ್ತಾಗೈತೆ.
ಏನ್ರ ಅದ? ಅಯ್ಯೋ, ಬುಕ್ ತರಕ್ ಹೋಗಿದ್ರ ನಮ್ಮ ಅನ್ನಾರ. ಬರ್ಪ, ಟೈಮ್ ಎಷ್ಟಾತ?
ನೀವು ಫೋನ್ ಓಡಾಡಿ ಓಡಾಡಿ ನಾನು ಓಡಾಡ್ತಿಲ್ಲ, ತೊಗೊಂಬ ತೊಗೊಂಬ ಓಡಾಡೋದು ಓಡಾಡ ನೋಡಲ್ಲ.
ಎಂಟು. ಹಾ ರೀ ಅನ್ನಾರ. ಹಾ, ಓಡಾಡಿಸ್ತಾರಂದ್ರೆ.
ಯಾಕೆ ಒಮ್ಮೆ ನೆನಪಾಗ್ಲಿಲ್ಲ ಅದು?
ಏ ಚಶ್ಮಾ ಐತೆ ತಿನ್ನ ಸರ್.
ಹಾಯ್ ಸನು, ಏನ್ ಮಾಡತ್ತೀರಿ ಇಬ್ರು? ಓಕೆ, ಏನ್ ಮಾ ಮಮ್ಮಿ ಅಡಿಗೆ ಏನ್ ಮಾಡಾಕತ್ತಿ?
ಮಾಡಿ ಚಪಾತಿ ಪಲ್ಯ ಅನ್ನ ಸಾರು.
ಅದೇನದ ಅಂತೇಳಿ ಮೂಗೇರಿಸ್ಕೊಂತ ಅನ್ನ ಚಪಾತಿ ಪಲ್ಯ ಅಂತೀಯಲ್ಲ, ಬಜ್ಜಿ ಗಿಜ್ಜಿ ಮಾಡಬಾರ್ದವ ತಂಡ್ಯಾಗ. ತಂದಿದ್ದು ಬೇಡ ನನಗ, ಮಾಡಿದ್ದು ಬೇಕಿ ಮನೆ.
ಹಾ, ಈಗಾರ ತಿಂದಿರ್ ಮಿರ್ಚಿ ಬಜ್ಜಿ, ಮತ್ತೇನ್ ಬಜ್ಜಿ?
ಎನ್ಕಮಟ ತಂದಿದ್ಲ ನಮ್ಮ ಎಲ್ಲಿಂದ ಯಾರಿಗೂ ಬರ್ತದ.
ಚಗಡಿ ಕಡೆ ಹೆಂಗ ತಿಂತಾವ, ಮಸ್ತ್ ಇರ್ತಾವ.
ಹ್ಮ್ ಮಸ್ತ್ ಇದ್ದು ಬಿಡು.
ಮುಂಜಾನಿಂದ ಏನು ವ್ಲಾಗ್ ತಗೊಂಡಿರಾಕಿಲ್ಲ. ಈಗ ನೋಡ್ರಿ ಮಳಿ ಫುಲ್ ಜೋರ್ ಹತ್ತೈತಿ. ಈಗ ನಾವ ಹೊರಗ್ ಹೊಂಟೇವಿ, ಯಾಕಂದ್ರ ನಮ್ ಸ್ಪರ್ಶಾಗ ಒಂದ್ ಸ್ವಲ್ಪ ಕ್ಲಿಪ್ ಕಡ್ಗಿ ಅದೆಲ್ಲ ಬೇಕಿತ್ತ. ಕಡ್ಗಿ ಮೊನ್ನೆ ಊರೊಳಗ ಬಿಟ್ ಬಂದ್ಬಿಟ್ಟೇನಿ, ಅದ್ರ ಕ್ಯಾಪ್ ಬೇರೆ ಕಳ್ದಿತ್ತ. ಹಿಂಗಾಗಿ ನಡ್ರಿ ಈಗ ಸ್ಟೇಷನರಿ ಅಂಗಡಿಗೆ ಹೋಗಿ ಎಲ್ಲಾ ಸಾಮಾನ್ಗಳನ್ನ ತರೋಣಂತ.
Okay okay okay.
Clip ತರಾಕ್ ಹೊಂಟೇವಿ. ಹಾ, ಮತ್ತ
ಮತ್ತೆ ಬಲೂನ್ ತರತೇನೆ.
ಹಾ
ಈಗ ಚೌಕಿ ತರತ್ತೇನೆ ನಾವು
Nail paint.
ಮೇವೆಂತ
ನಡ್ರಿ ಹೋಗ್ತಾರುಣಂತ.
ರೆಡ್ ತರನು, ಯೆಲ್ಲೋ ತರನು, ಆಮೇಲೆ ಪಿಂಕ್ ತರನು, ಗ್ರೀನ್ ತರನು, ಬ್ಲೂ ತರನು, ವೈಟ್ ತರನು, ವೈಟ್ ತರನು, ಆಮೇಲೆ ಪಿಂಕಿನ ತರನು, ಪಿಂಕ್ ತರನು, ಬ್ಲೂ ತರನು, ಆರೆಂಜ್ ತರನು, ಬ್ಲೂ ತರನು, ಆಮೇಲೆ ರೆಡ್ ತರನು,
ಓಕೆ. ಹಾ ಓಕ ಹಾ ಹ್ಮ್ ಹಾ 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 ಹ್ಮ್ ಹ್ಮ್ ಹಾ ಇಲ್ಲೆಲ್ಲ ತರೋಣ.
ಎಲ್ಲ ತರನು.
ಓಕೆ ನೋಡ್ರಿ, ಸ್ಟೇಷನರಿ ಅಂಗಡಿಗೆ ಅಂತ ಹೇಳಿ ಬಂದ್ವಿ. ಇವ್ರಿಗೆ ಬರೋ ಮುಂದ ಮೋಮೋಸ್ ತಿನ್ನುವಂಗ ಆಗ್ಬಿಡ್ತ.
ಇಲ್ಲ, ಮಳಿ ಬರಕತ್ತಿ ಮಳಿ ಬರಾಕತ್ತಿತ್ತಲ್ಲ, ಅದಕ್ಕೆ ನಿಂಗೆ ಫೋನ್ ಹಚ್ಚಿದ್ನಿ. ಸ್ಟೇಷನರಿ ಅಂಗಡಿಗೆ ಹೋಗೋಣ ಅಂತ ಅಂದಿದ್ದಲ್ಲ ನೀ, ಹೆಂಗು ಬ್ಯಾಡ ಅಂದಿದ್ನೆ ಮಳಿ ಬರಾತೈತಿ ಅಂತೇಳಿ.
ಹ್ಮ್ ಹ್ಮ್ ಹಾ
ಮಳಿ ಬರತೈತಿ, ಏನ್ರ ಬಿಸಿ ಬಿಸಿ ತಿನ್ಬೇಕಂತ ಅನಸ್ತು. ಮಮ್ಮಿಗೆ ಅನ್ನಿ ಊಟ ಹಾಕೊಡಂತ, ಇನ್ನೂ ತಡಿಪಾ ಅಪೇಕ್ಷಾ ಪಲ್ಯ ಮಾಡತ್ತಾಳ ಅಂತಂದ್ರ.
ಹ್ಮ್ ಹ್ಮ್ ಇನ್ನ ಲೇಟ್ ಆಯ್ತು.
ನನಗ ಹೊಟ್ಟೆ ಯಾಕೋ ಕಡಿಯಾಕತ್ತ, ಏನ್ರ ತಿನ್ಬೇಕನ್ನೋ ಬೈಕೆ ಬಂತ. ಅದಕ್ಕೆ ಏನ್ ಮಾಡಿದ್ನಿ, ಬಡ ಬಡ ನಿನ್ ಫೋನ್ ಹಚ್ಚಿ ಬಾಕ್ಸ್ ತರೋಣ ಅಂತ ನೀ ಸ್ಟೇಷನರಿ ಐಟಮ್ಸ್ ನೆಟ್ಟಗ ಗೊಮಟೇಶ್ ಮುಂದ್ ಬಂದ್ ನಿಂತೇವ್ ಈಗ.
ಹ್ಮ್ ಹ್ಮ್ ಇಲ್ಲಿ ಮೋಮೋ ಕಾರ್ಟ್ ಅಂತ ಹೇಳೈತಿ, ಅಲ್ಲಿ ಬಂದ ಮಾರ್ಟ್.
ಮೋಮೋ ಕಾರ್ಟ್, ಮೋಮೋ ಮಾರ್ಟ್ ಅಂತ.
ಹಾ, ಅಲ್ಲಿ ಕಾಣೋದ್ ವಿಶಾಲ್ ಮಾರ್ಟ, ಇಲ್ಲಿ ಕಾಣೋದ್ ಮೋಮೋ ಮಾರ್ಟ.
ಸೊ ಇಲ್ಲಿ ಬಂದ್ ಮೋಮೋ ಮಾರ್ಟ.
ನಮ್ ಸ್ಪರ್ಶ ಅವರು ಇಲ್ಲಿ ಕೂತಾರ.
ಏನ್ ಇವತ್ತ ತಾಯಿ ಮಗಳು ಇಬ್ರು ಲಾಲ್ ಬಡಕ್ ಆಗ್ಬಿಟ್ರಲ್ಲ.
ರೇಟ್ ರೇಟ್ ಆಗ್ಯಾವ ಇಬ್ರು.
ಹಾ, ಈಕಿ ವಿಡಿಯೋ ಮಾಡ್ತಾ ಅಂತ ನೋಡ್ರಿ.
ಏಯ್ ಅಪ್ಪಿ, ನಿಂಗ್ ಏನ್ ಬೇಕ ಹೇಳ, ಏನ್ ಬೇಕ್ ಹೇಳ?
ಮೋಮೋಸ್ ತಿಂತಿ? ಓಕೆ.
ಏನು ತಿನ್ನಂಗಿಲ್ಲ, ಹೆಸ್ರಿಗೆ ಮಾತ್ರ ಮೋಮೋಸ್. ನಾವೇನ್ ಹೇಳ್ತೇವೆ ಅದ ಕೊಟ್ಟು
ಹ್ಮ್ ನೋಡ್ರಿ, ಇದು ಮಸಾಲಾ ಮೋಮೋ ಅಂತ, ಇದು ಸ್ಟೀಮ್ಡ್ ಮೋಮೋ. ತಗೋವಾ, ಮೋಮೋ ಅನ್ನಕತ್ತಿದ್ದಿಲ್ಲ, ತಗೋಶಿನು.
ಎಷ್ಟು ಹಿಂಗ ಡಿಸೈನ್ ಮಾಡ್ಯಾರ ನೋಡವ್ರ.
ಚಂದ ಅದಾವಲ್ಲ, ತಿನ್ ನೋಡ.
ಹಿಂಗ ಹಿಡ್ಕೊ,
ಮತ್ತ ನಾವು ತಿಂತಿದ್ವಲ್ಲ ಹಂಗ ಐತೆ ನೀಲ್ ಹೇಳ ನಂಗೆ.
ಟೇಸ್ಟ್ ಮಾಡಿ ನೋಡು.
ಹ್ಮ್ ಕರೆ ಹೇಳ್ಬೇಕ, ಸುಳ್ಳು ಹೇಳೋಂಗಿಲ್ಲ. ಚಲೋ ಇದ್ರೆ ಚಲೋನ, ಇಲ್ಲಾಂದ್ರೆ ಇಲ್ಲನ್ನ. ಹತ್ರಾಗ ಎಷ್ಟು ಕೊಡ್ತಿ?
Ten out of ten.
Ten out of ten.
ಯಾಕಂದ್ರೆ ಲೇಯರ್ ಭಾಳ ತೆಳ್ಳಗದಾವ, ಹಿಂಗ ಇರ್ಬೇಕದು.
Okay. So ನಮ್ ಶ್ವೇತಾಗ್ ಮೇನ್ ಸ್ಪೆಷಲ್ ಸೇರೋದಂದ್ರೆ ಲೇಯರ್ ತೆಳ್ಳಗಿರ್ಬೇಕ, ಮೈದಾ ಜಾಸ್ತಿ ಇರಬಾರ್ದು, ಸ್ಟಫಿಂಗ್ ಬರ್ ಪರ್ಫೆಕ್ಟ್ ಇರ್ಬೇಕ, ಅಂದ್ರೆ ನಮ್ ಶ್ವೇತಾಗ್ ಸೇರ್ತೈತಿ.
ಇದಂತ್ರ ಚಲೋ ಐತಿ, ಇದನ್ನ ಟ್ರೈ ಮಾಡ್ಬೋದು.
ಓಕೆ, ಇದ್ರ ಲೇಯರ್ ದಪ್ಪ ಇರ್ತೈತಿ, ಯಾಕಂದ್ರೆ ಇದನ್ನ ಮತ್ತೆ ಕೋಟಿಂಗ್ ಹಚ್ಚಿ ತರ್ದಿರ್ತಾರಲ್ಲ. How is it? Ten out of
Eight nine.
eight. Okay. So ನಮ್ ಶ್ವೇತಾ ಅವ್ರು ಇದಕ್ಕೆ ಟೆನ್ ಔಟ್ ಆಫ್ ಏಟ್ ಕೊಟ್ಟಾರು, ಇದಕ್ಕೆ ಟೆನ್ ಔಟ್ ಆಫ್ ಟೆನ್ ಕೊಟ್ಟಾರು. ಬರ್ರಿ ಗಂಗಿತಾ, ತಿನ್ನ ಎಂಜಾಯ್ ಮಾಡೋಣ ಅಂತ. ಶ್ವೇತಾ ಅವ್ರೇ, ಮೊಮೋಸ್ ತಿಂದ್ರಾ?
ಓರಿ ತಿಂದ್ವಿ, ಮನಿಗೂ ಪಾರ್ಸಲ್ ತಗೊಂಡ್ವಿ.
ಮಸ್ತ್ ಇತ್ತು ಅನ್ಕೊಳ್ಳಿ, ತಡ್ಕೊಳಕ್ ಆಗ್ಲಿಲ್ಲ ನಮಗ.
ಚಲೋ ಐತೆ ಅಂದ್ಕೂಡ್ಲೆ ಮನಿಗೂ ಒಂದ್ ಪ್ಲೇಟ್ ತಗೊಂಡ್ವಿ.
ಹಾ,
ನಡ್ರಿ ಹೋಗೋಣ ಸ್ಟೇಷನರಿ ಅಂಗಡಿಗೆ.
ಬ್ಯಾಡ ಬರ, ಸ್ಟೇಷನರಿಗೆ ಯಾಕೆ ಹೋಗ್ತಿ, ನಾಳೆ ಮುಂಜಾನೆ ಹೋಗುವಂತ ಬಾ.
ಏ ನಡ್ರಿ ಸುಮ್ಮ. ಇಲ್ಲ ಇಲ್ಲ ಒಟ್ಟ ಇಲ್ಲ, ಅದಕ್ಕಂತೆ ಕರ್ಕೊಂಡ್ ಬಂದರಿ, ಕರ್ಕೊಂಡ್ ಹೋಗುದ ಈಗ. ಅವ್ವಾ ಏನ ನಂಗ ಈಗ
ಏನ್ ಚಲ ಇಲ್ಲ ನಿನ್ ಕಾಲ್ ಮೇಲೆ, ಕಾಲ್ ಮೇಲೆ ಬೀಳ್ತಾ ನಡ್ರಿ.
ಅದ್ರೊಳಗ ರೊಕ್ಕ ಇಟ್ ಬಂದಿದ್ಲ ನೋಡ್ರಿ. ಸ್ಟೇಷನರಿ ಅಂಗಡಿ ಎಲ್ಲಾ ಬಂದಿದ್ದು, ಹಂಗಾಗಿ ಇಲ್ಲೇ ಜನರಲ್ ಸ್ಟೋರ್ ಒಳಗ ಒಂದ್ ಪೆನ್ ಬಿ ಹೇಳಿದ್ರ ಪಪ್ಪ, ಪೆನ್ ತಗೊಂಡ್ ಹೋಗ್ಬೇಕೀಗ. ಅಲ್ಲ ಅಪ್ಪು,
ಅಲ್ಲಪ್ಪು
ಬರ್ರಿ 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 ನೋಡ್ರಿ, ಅಲ್ಲೇ ಆಗಲ್ಲ ನಾನು ಮಳಿ ಬರಾತೈತೆ ಅಂದ ಕೂಡಲೇ ಫಾಗ್ ಹಿಡಿತಂತೆ ಗ್ಲಾಸ್ ಒರ್ಸಾತಿದ್ನಲ್ಲ, ಅಲ್ಲಿ ಕಾರ್ ನಿಂದ್ರಿಸಿದ್ಮೇಲೆ ಈಗ ಒರ್ಸಾತ ಪಾಪ.
ಹ್ಮ್ ಬಾಪಿ, ನಮ್ ಗಾಡಿ ಒಳಗೆ ಎ ಸಿ ಇಲ್ಲ, ಅದಕ್ಕೆ ಹಂಗಾಕೈತದ.
ಇತ್ತ ಇಲ್ಲಿ ಕಡದ್ ಬಾದ್ ಮಾಡೈತಿ. ಅಜ್ಜಾಕ್ ಪೆನ್ ಕೊಡು ಹೋಗಿ. ಹ್ಮ್ ನಡಿ ಹೋಗುನ್ ಬಾ.
ನಡಿ. ಏನೋ ತಂದನ್ ಬಾ.
ಮೊಮೋದ ನಂಗೆ ಇಂಥ ಪ್ಲಾಸ್ಟಿಕ್ ಗೊತ್ತಿಲ್ಲ.
ಮೊಮೋಸ್ ಬಾ.
ಫಸ್ಟ್ ಇಡ್ಲಿ ಮುಗಿಸ್, ಆಮೇಲೆ ಮೋಮೋಸ್.
Okay boss. ನಂಗೆ ಹೆಂಗ್ ಗೊತ್ತಿಲ್ಲ.
ಹ್ಮ್
ಬಾಸ್ ಡೆಫಿನೆಟ್ಲಿ.
ಹ್ಮ್ ಬಡೆ ತೇಜ್ ಹೋ ರೇ ಹೋ.
The next day.
Good morning.
Very good morning.
ಇವತ್ತಿನ ವ್ಲಾಗನ್ನ ಈಗ ಸ್ಟಾರ್ಟ್ ಮಾಡಾತೀವಿ. ಟೈಮ್ ನೋಡ್ರಿ ಬರೋಬ್ಬರಿ ಹತ್ತು ಗಂಟೆ ಆತ. ಇವತ್ತಿನ ಡೇ ಒಳಗ ಏನೇನೆಲ್ಲ ಸ್ಪೆಷಲ್ ಆಕೈತಿ ನೋಡೋಣಂತ ನಡ್ರಿ.
ನೋಡ್ರಪ್ಪ, ತೋರ್ಸೋರಂತ ಫಸ್ಟಿಗೆ ನಮ್ಮ ಸ್ಪರ್ಶ ಅವ್ರನ್ನ ಕಳಿಸ್ ಬರೋಣಂತ ಸ್ಕೂಲಿಗೆ.
ಗುಡ್ ಮಾರ್ನಿಂಗ್ ನಡ್ರಿ.
ವಾವ್, ಎಷ್ಟು ಹಳೇ ಸ್ಕೂಟರ್ ಎಷ್ಟು ಚಂದ ಐತೆ ನೋಡ್ರಿ. ನೋಡಿದ ಕೂಡಲೇ ವಿಡಿಯೋ ತಗೋಬೇಕು ಅನ್ನಿಸ್ತಾ, ಅದಕ್ಕೆ ತೊಗೊಂಡೇನಿ. ನಿಮ್ಗೆ ಹೆಂಗೆ ಅನ್ನಿಸ್ತಾ ಅನ್ನೋದನ್ನ ಕಮೆಂಟ್ ಮಾಡ್ರಿ.
ನೋಡ್ರಿ ನಮ್ಮ ಸ್ಪರ್ಶಾನಂತ್ರು ಸ್ಕೂಲಿಗೆ ಬಿಟ್ಟಾತ, ಮನಿಗ್ ಬಂದ ಎಲ್ಲಾ ಕೆಲ್ಸ ಮುಗಿಸ್ಕೊಂಡ್ವಿ. ಟೈಮ್ ಹನ್ನೊಂದುವರೆ ಆಗಾಕ್ ಬಂದೈತಿ. ಈಗ ಹೊಂಟೇವ್ ನಾವ ವಿಶಾಲ್ ಮಾರ್ಟಿಗೆ. ಯಾಕಪ್ಪ ಅಂದ್ರ ಸ್ವಲ್ಪ ಶಾಪಿಂಗ್ ಮಾಡೋದೈತಿ. ಭಾಳ ದಿನ ಆತ ಶಾಪಿಂಗ್ ಮಾಡ್ಲಾರ್ದ, ಇವತ್ತ ಶಾಪಿಂಗ್ ಮಾಡೋ ಮೂಡ್ ಬಂದೈತಿ. ಹಿಂಗಾಗಿ ಇಬ್ರು ಸೇರಿ ಶಾಪಿಂಗ್ ಮಾಡಕ್ ಹೊಂಟೇವಿ. ನೋಡ್ರಿ ಏನೇನ್ ತಗೋತೇವಿ ಏನೇನ್ ಬಿಡ್ತೇವಿ ಎಲ್ಲಾ ನಿಮ್ಗ ತೋರಿಸ್ತೇವಂತ ಹೋಗುಣಂತ ನಡ್ರಿ.
ನಡ್ರಪ್ಪ ನಡ್ರಿ. ಶ್ವೇತಾ ಮೇಡಮ್, ಬರೇ ನೀವು ಮಗನ್ ಬಿಟ್ಬಿಟ್ಟ ತಿರ್ಗಾಡ್ತಿರಪ್ಪ, ಪಾಪ ಕೂಸಿ ಏನ್ ತಪ್ಪ ಮಾಡೈತಿ?
ಆಕಿ ಏನು ತಪ್ಪು ಮಾಡಿಲ್ಲ, ಸ್ಕೂಲ್ಗೆ ಹೋಗ್ಬೇಕಲ್ಲ, ಆಕಿನ ಸ್ಕೂಲ್ ತಪ್ಪಿ ಅಡ್ಡಾಡೋದು ಚಲೋ ಅಲ್ಲ.
ಹ್ಮ್ ಹ್ಮ್
ಹಂಗಾಗಿ ಆಕಿನ ಸ್ಕೂಲಿಗೆ ಕಳಿಸಿ ನಾವು ನಮ್ದೇನ್ ಕೆಲಸ ಇರ್ತೈತಿ ಅದನ್ನ ಮುಗಿಸ್ಕೊಂಡ್ ಬಂದ್ಬಿಡ್ತೇವಿ. ಆಮೇಲೆ ಆಕಿ ಬಂದ್ಮೇಲೆ ಆಕಿ ಜೊತೆ ಟೈಮ್ ತೆಗಿತೇವಿ.
Yes, that's very good. ನೋಡ್ರಿ ಇಲ್ಲಿ ನಮ್ಮ ಶ್ವೇತಾ ಅವ್ರು ಬಂದ್ ಬಂದ್ ಕೂಡಲೇ ಏನ್ ಶಾಪಿಂಗ್ ಮಾಡಕತ್ರಪ್ಪ?
ಜೀನ್ಸ್ ತಗೋತೇನೆ ಫಸ್ಟಿಗೆ ಒಂದ.
ಫಸ್ಟಿಗೆ ಒಂದ್ ಜೀನ್ಸ್ ತಗೋತಾರ, ಒಂದ್ ಯಾಕೆ ನಾಲ್ಕು ತಗೋ,
ಹ್ಮ್ ಬೇಡ ಒಂದ್
ಸ್ವಸ್ತ ಅದಾವಂತ ಮುನ್ನೂರು ರೂಪಾಯಿ ಅಂತ ನೋಡು, ನಾಲ್ಕುನೂರು ರೂಪಾಯಿ ಶ್ವೇತಾ ಜೀನ್ಸ್.
ಇಲ್ಲಿ ನೋಡು, ಏಟ್ ಹಂಡ್ರೆಡ್ ಐತಿ.
ಇಲ್ಲಿ ತ್ರೀ ನೈಂಟಿ ನೈನ್ ಅಂತ ಐತ್ಲ.
ಅವ್ರಿಗೆ ಯಾರಿಗಾರ ಕರೀನ್ ತಡಿ. ನೋಡ್ರಿ ಇವ್ರಿಗೆ ಇದ ಕಾರ್ಗೋ ಪ್ಯಾಂಟ್ ತಗೋಬೇಕಂತ ಹೇಳಿ ಬಂದೇವಿ ಇಬ್ರು ಸೇರಿ. ಬಟ್ ನಂದೊಂದ್ ಕಲರ್ ಬೇರೆ ಸಿಕ್ಕೈತಿ, ಇವ್ರಿಗೊಂದ್ ಕಲರ್ ಬೇರೆ ಸಿಕ್ಕೈತಿ. ನೋಡೋಣ ಇಬ್ರು ಸೇಮ್ ತಗೋಬೇಕು ಅನ್ನೋದೈತಿ. ನೋಡೋಣ ಏನೇನ್ ಆಕೈತಿ ಅಂತ ಹೇಳಿ ಅಲ್ರಿ.
ಹ್ಮ್
ಇದ ಡೈಲಿ ವೇರ್ ಬರಂಗಿಲ್ಲ. ಹಾ ಇದು ಬಾರಿ ಕಾಣತೈತಿ ನೋಡ್ರಿ, ಲೈಟ್ ಕಲರ್.
ಚಲೋ ಇದೆ.
ಹ್ಮ್ ಎರಡಕ್ಕೂ ಡಿಫ್ರೆನ್ಸ್ ನೋಡ್ರಿ, ತೋರಿಸ್ತೇನೆ ನಿಮ್ಗೆ.
ಇದ್ರ ಮ್ಯಾಲ ಡಾರ್ಕ್ ಇದ್ರ ಮ್ಯಾಲ ಡಾರ್ಕ್ ಶರ್ಟ್ ಆದ್ರೆ ಚಂದ ಕಾಣ್ತದೆ.
ಮಸ್ತ್ ಕಾಣಿಸತೈತಿ. ಬ್ಯಾಡ್ ಬ್ಯಾಡ್ ಅನ್ಕೋತ ನಾ ಒಂದ ಪ್ಯಾಂಟ್ ತಗೊಂಡೇನಿ, ನಾಲ್ಕು ಟಿ ಶರ್ಟ್ ತಗೊಂಡಾರ, ಎರಡು ಪ್ಯಾಂಟ್ ಇಟ್ಕೊಂಡಾರ ಬಾಸ್ಕೆಟ್ನಾಗ.
ಅದ್ರಾಗ ತಗೊಳೋದು ಒಂದ,
ಈಗೆಲ್ಲ ಟ್ರಯಲ್ ನೋಡೋರಂತ ನೋಡೋಣ ಯಾವ್ಯಾವ ಕಲರ್ ಹೆಂಗ್ ಹೆಂಗ್ ಕಾಣಿಸ್ತೈತಿ.
ಅದ್ರಾಗ ಯಾವ ಕಲರ್ ಕಾಣಿಸ್ತೈತೆ ಅದು ಒಂದ ತಗೊಳೋಣ.
ಹ್ಮ್ ನೋಡೋಣ ಹಾಕೊಂಡ್ ನೋಡ್ರಿ. ಒಂದ್ ತಗೋರಿ ಒಟ್ಟ ಯಾವ್ದಾರ ಒಂದ್. ಇವು ಎಲ್ಲ ಹಾಕೊಂಡ್ ನೋಡ್ರಿ ಯಾವ್ಯಾವ ಚಲೋ ಕಾಣಿಸ್ತೈತಿ ನೋಡ್ರಿ. ಇದು ಮ್ಯಾಚ್ ಆಗೈತಿ, ಇದ ಡಿಸೆಂಟ್ ಅನ್ಸಾತೈತಿ.
ಅಲ್ಲ, ಆಚೆ ಕಡೆ ಛಪ್ರಿ ಲುಕ್ಕು ಅಲ್ಲ, ಆಚೆ ಕಡೆ ಸಾದಾನು ಅಲ್ಲ, ಸೂಟ್ ಆಗೈತೆ.
ಆಗಲ್ಲಿದ ಇದು ಕರೆಕ್ಟ್ ಓಕೆ, ನಿಂಗ್ ಸೂಟ್ ಆಕೈತಿ. ಆಗಲ್ ಇದೇನೈತ್ಲ ಫುಲ್ ಚಪ್ರಿ.
ಅದಾಗಲಿಂದ ಭಾಳ ಛಪ್ರಿ ಆಗಿತ್ತನ್.
ಹಾ ಬೇರೆ ಹಾಕೋ. ನಂಗಂತೂ ಸೆಕೆಂಡ್ ಒನ್ ಓಕೆ ಅನಸ್ತ.
ಇವಾಗ ಚಲೋ
ಇದು ಚಲೋ ಐತಿ, ಇದು ತಗೋರಿ.
ಚಲೋ ಐತಿ, ಬಟ್ ಇದು ಹೆಂಗ ಇದಕ್ಕಿನ್ನೂ ಪ್ಯಾಂಟ್ ಹಿಂಗ್ ಕೆಳಗೆ ಇಳಿಸ್ಬೇಕಿದ್ನ, ಹಿಂಗ್ ಇಳಿಸಿ ಹಿಂಗ ಹಾಕೊಳ್ಳೋದು ಅಂದ್ರೆ ಹಿಂಗ್ ಚಂದ ಕಾಣ್ತದೆ.
ಛೇ ಹಾ ಅಲ್ಲ, ಎರಡು ತಗೋ, ಸ್ವಸ್ತದವ.
ಇನ್ನೂ ಒಂಚೂರು ಕೆಳಗೆ ಇಳಿಸ್ಬೇಕಿದ್ ಪ್ಯಾಂಟ್
ಬೇಡ, ಬೇರೆ ಪ್ಯಾಂಟ್ ಮೇಲೆ ಸೂಟ್ ಆಕೈತ ಅದು.
ಅಲ್ಲ, ಹಿಂಗ್ ಹಾಕೊಳ್ಳೋದು ನೋಡಿ ತಗೊಂಡ್ರ.
ಬರ್ರಿ, ಪಪ್ಪ ಫೋನ್ ಹಚ್ಚಿದ್ರು. ಫೈನಲಿ ಒಂದು ಪ್ಯಾಂಟ್ ಒಂದು ಟಿ ಶರ್ಟನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಇದಿಷ್ಟು ಬ್ಯಾಡ ಅಂತಂದು ಅವ್ರಿಗೆ ಸೂಟ್ ಆಗ್ಲಿಲ್ಲ. ಬರ್ರಿ ಈಗ ನನ್ನ ಕೆಳಗಡೆ ನಮ್ಮ ಸೆಕ್ಷನ್ಗೆ ಹೋಗೋಣಂತ.
ನೋಡ್ರಿ ಈಗ ಶ್ವೇತಾನ್ ಶಾಪಿಂಗ್ ಮಾಡ್ಸೋಣಂತ.
ಬರ್ರಿ.
ಬಾಲ ಹೊರಗೆ. ಗೋಲ ಗೋಲ್, ಲೆಟ್ಸ್ ಗೋಲ್.
ಹಾ
ಬಾರಿ ಕಾಣತ್,
ಕಲರ್ ಚಂದ ಐತೆ, ಇದಕ್ಕೆ ಇದಕ್ಕೆ ಸೂಟ್ ಆಗೈತೆ.
ಮ್ಯಾಚ್ ಆಗೈತಿ.
ಇನ್ನೊಂದು ಟಿ ಶರ್ಟ್ ಹಾಕೋ,
ಹಾಕೊಂಬ ನೋಡೋಣ.
ಅಷ್ಟು ಚಲೋ ಕಾಣಿಸೋದು.
ಹ್ಞೂ ಹ್ಞೂ
ಸೂಟ್ ಆಗಿಲ್ಲ ಈ ಪ್ಯಾಂಟಿಗೆ. First one best, first is the best.
ಹೌದು, S S ಇದು ಚಲೋ ಕಾಣತೈತಿ.
ಚಲೋ ಆಯ್ತಾ?
ಹ್ಮ್
ಮಸ್ತ್ ಕಾಣತೈತಿ.
ಬಟ್ ಇದಕ್ಕೆ ಡಾರ್ಕ್ ಕಲರ್ ಜೀನ್ಸ್ ಆಗ್ಬೇಕ.
ಡಾರ್ಕ್ ಕಲರ್
ಇದೊಂದು ಇರ್ಲಿ ಅದೊಂದು ಇರ್ಲಿ ಟಿ ಶರ್ಟ್. ಬಟ್ ಅದು ಇದು ಟಿ ಶರ್ಟ್ ಸೇಮ್ ಐತಾನೆ ಪ್ಯಾಟರ್ನ್?
ಸೇಮ್, ಎರಡು ಸೇಮ್ ಪ್ಯಾಟರ್ನ್ ಅದ ಒಂದೇ ಇರ್ಲಿ.
ಅದ ಒಂದ ಇರ್ಲಿ. ಬಾ ನೋಡ್ರಿ, ಇದು ನಮ್ಮ ಶೋಂಪಿಗೆ ತಗೊಳತ್ತಾಳ ನಮ್ಮ ಶ್ವೇತಾ.
ನಾವೆಲ್ಲ ತಗೊಂಡಿದ್ದ ಆತ ಪಾಪ ಸ್ಪರ್ಶಾಕ್ ತಗೊಳ್ಬೇಡ ಅಂತ ಅಕ್ಕಗೆ ಇದನ್ನ ತಗೊಂಡಿ ತಂದ್ರಿ.
ಹೌದ, ಓಕೆ. ಮಮ್ಮಿ ಪಪ್ಪಾಗ ಏನು ತಗೊಂಡಿಲ್ಲ, ಅವ್ರನ್ನ ಕರ್ಕೊಂಡ್ ಬಂದ ಅವ್ರಿಗೆ ಏನಾರ ತಗೊಳೋಣಂತ. ಹೆಂಗಂತೀರಿ?
ಕರೆಕ್ಟ್ ಅಂದ್ರ ಹಾ
ಅವ್ರಿಗೆ ಏನು ಪಸಂದ್ ಬೀಳ್ತೈತೆ ಅದನ್ನ ಕೊಡ್ಸೋಣಂತ. ಫಸ್ಟ್ ನಾವು ಶಾಪಿಂಗ್ ಮಾಡ್ಕೊಂಡು ಹೋಗೋಣಂತ.
ನೋಡ್ರಿ, ಇದಿರ್ಲೆಲ್ಲ ಹೆಂಗ್ ಕಾಣತೈತಿ ನೆಕ್ಸ್ಟ್.
ನೋಡ್ರಿ ಇರ್ಲಿ, ಸೂಪರ್. ರೀ ಶ್ವೇತಾ ಅವ್ರ, ಬಿಲ್ ಮಾಡ್ಸತ್ತೀರಿ?
ಹಾ ಟೂ ತೌಸಂಡ್ ಒನ್ ಸ್ಕ್ಯಾನ್ ಮಾಡಿ.
ಎಷ್ಟಾತ ನೋಡ್ರಿ, ಎರಡ್ ಸಾವಿರದ ಒಂದೂರ ತೊಂಬತ್ತೈದು ರೂಪಾಯಿ ಆಗೈತಿ.
ಏ ಟ್ರೈ ಆಗಿನ್ ಬಂತ ಯಾಕೋ
ಡೇಟಾ ಆನ್ ಐತಿಲ್ಲ ನೋಡಿ ಮೊಬೈಲ್ದ. ನೋಡ್ರಿ ನಮ್ಮ ಶ್ವೇತಾ ಅವರು ಶಾಪಿಂಗ್ ಮಾಡ್ಕೊಂಡ್ ಬಂದ್ರೆ ಆತ್ರಿ. ಆ ಕಾಲೇಜ್ ಹುಡುಗರು ಆಗಲೇ ಬಾರಿ ದಂಧೆ ಹಾಕತ್ತಿದ್ರಲ್ಲಿ. ಇದೇನ್ ಕೊಟ್ರ?
ಸಕ್ರಿ.
ಅಯ್ಯೇ, ಇಷ್ಟ ತಗೊಂಡಿದ್ದಕ್ಕೆ ಸಕ್ಕರೆ ಫ್ರೀ ಕೊಟ್ರ.
ಹಾ ಇಳಿಸ್ಲಿ. ಅವ್ರು ಬೆಡ್ಶೀಟ್ ತಗೊಂಡಾರ, ಅವ್ರಿಗೆ ಪಿಲೋ ಕವರ್ ಫ್ರೀ.
ಬೆಡ್ಶೀಟ್ ತಗೊಂಡಾರ ಪಾಪ ಹುಡುಗರು.
ನಾವು ಶರ್ಟ್ ಪ್ಯಾಂಟ್ ತಗೊಂಡ ಅನ್ಕೂಲ್ ನಮ್ಗೆ ಸಕ್ರಿ.
ಸಕ್ಕರೆ ಫ್ರೀ.
ನಾವು family ಮ್ಯಾನ್, ಅವ್ರ ಬ್ಯಾಚುಲರ್ಸ್.
ಬ್ಯಾಚುಲರ್ಸ್ ಬಾಯ್ ಹೇಳ್ರಿ ಹೋಗೋಣ. ಏ ಶ್ವೇತು, ಇಲ್ಲೋಡ್, ನೀ ಹುಟ್ಟಿದಾಗ ಹುಟ್ಟೈತಿದ್ ಬಡಂಗ.
ನಾನು
ಹತ್ತೊಂಬತ್ ನೂರ ತೊಂಬತ್ತಾರರಾಗ ಹುಟ್ಟೈತ್ ನೋಡಿದ. ನಿಮ್ದ ಏನಿದ ಹೆಸರು? ನಿಂದಿಲ್ಲಲ್ಲ ಇದ್ರ ಮೇಲೆ ಬೇರೆ ಐತಲ್ಲ ಹೆಸರು.
ಟ್ಯಾಕ್ಸ್ ಇಲ್ಲಿ ಟ್ಯಾಕ್ಸ್ ಹಾಕೈತಂತೆ ಬೇರೆ ಹೆಸರು ಇಟ್ಟೇವೆ.
ಹಾ, ಓಹೋ, ಟ್ಯಾಕ್ಸ್. ಹಾ, ಫಸ್ಟ್ ಕ್ಲಾಸ್. ಮಳಿ ಐತಿ, ಮಳ್ಯಾಗ ಚಾ ಕುಡಿದ್ರೆ ಸಮಾಧಾನ ಆಕೇತಂತೆ ಚಾ ತಗೊಂಡಿ. ಈಗ ನಾವ್ ಎಲ್ಲಿ ಬಂದೇವಪ್ಪ ಅಂದ್ರೆ ಪಿಂಪಳಕಟ್ಟಿ ಕಡೆ ಬಂದೇವಿ. ನಮ್ ಶ್ವೇತಾ ಅವ್ರು ನಿನ್ನಿಂದ ಕಾಡಿಗೆ ಕಾಡಿಗೆ ಅನ್ನತ್ತಿದ್ರು. ಶ್ವೇತಾ ತೋರ ಚಾ ಅಣ್ಣ, ಚಾ ರೀ ಕುಡಿ.
ಬೇಡ ನಡಿ ಹೋಗುಣ,
ಹೊಸ ಅರ್ಬಿ ತಂದೇನ್ ಬಾ.
ನಾನು
ನಡಿ
ನಡಿ ಹೋಗುಣ, ಹೋಗ ಒಳಗ ನಡಿ.
ಬರಿ ಬಂಗಾರಿ. ಕಾಲ್ ಏನೋ ತೊಳದ್ಲನಕ್ಕೆ
ನಾವು ಕಟ್ಟು ತಿನ್ನೆ ಕುಕ್ಕು ತಿಂತೀನಿ.
ಹಾ ಏನ ಕುರ್ಕುರೆ ಅಲ್ಲಪ್ಪ ಇದು, ಬಾ.
ಬಡಂಗ ಐತದ, ಬಾ ತಿನ್ ಬಾ.
ಬನ್ನಿ ಬನ್ನಿ ಬನ್ನಿ,
ಇಲ್ಲಿ ಬರ್ತಾರ ಬಾ ಅಜ್ಜಿ, ಈ ಕಡೆ ಬಾ, ಬರ್ತಾರ ಈ ಕಡೆ ಬಾ.
ಅಲ್ಲೇ ನೀರ್ ಹೊಡೆದ್ ಬರ್ತೀನಿ ತಡಿ.
ಅಜ್ಜಾಗ ತೋರಿಸ್ ಬಾ ಅಲ್ಲಿ ಮಠ, ಅಜ್ಜಾಗ ತೋರಿಸ್.
ಏ ಭಾರಿ ಅತ್ಲ ಸೂಟ್ ಆಕಿಗೆ.
ಹ್ಮ್
ಭಾರಿ ಮಸ್ತ್ ಅದಪ್ಪ.
ಓಕೆ, ಅಜ್ಜ ಅಜ್ಜಿನ ಕರ್ಕೊಂಡು ಹೋಗೋಣ ಈಗ ಶಾಪಿಂಗ್ ಮಾಡಾಕ.
ಓಕೆ,
ಅವ್ರೇನ್ ಬೇಕು ತಗಲ್ಲಿ. ಓಕೆ,
ಬಲ್ಲ.
ಬಲೂನ್ ಬಲೂನ್ ಇತ್ತು.
ಅಲ್ಲಿ ಅದೊಂದು ಹುಡುಗ ಬಲೂನ್ ಕೊಡಪ್ಪ ಅನ್ನಕತ್ಲ, ನನಗ್ ಬಂದಿದ್ದ.
ಹಾ
ಅಪ್ಪ ಬಲೂನ ಅಂತ ಬಂತದ ನನ್ ಕಡೆ. ಸಾವ್ಕಾಸ್ ಸಾವ್ಕಾಸ್ ಬಿದ್ದಿ.
I I baby baby ಅಂತಲ್ಲ, ಬೇಬಿ ಚಾನ್ ಚಾನ್.
ಬಾ ತೆಗಿಯಪ್ಪ ಈಗ, ಅಂಗಿ ತೆಗೀಗ, ಮತ್ ಬೇರೆ ಹಾಕ್ತೇನೆ ಇನ್ನೊಂದ್ ತಂದೇನೆ ಹೊಸದು.
ಮತ್ತೆ ಯಾರ್ಯಾರ ಹಾಕೊಳತ್ತೆ ನೋಡಿ ಇಲ್ಲಿ.
ಆ ಈಗ ಬೇರೆ ಹಾಕೋ ಮತ್ತ
ಏಣಿ ಹಿಂಗ್ ಹಿಡ್ದೈತ್ ನೋಡದ್ರಾಗ.
ಸಾಲಿಗೆ ಹೋಗ ಅಂತ.
ಅಲ್ಲ, ಅರ್ಬಿ ಬಂದ್ರಿ ನೀರ್ ಕಾಸು ತರಕ್ ಏನು ಅರ್ಬಿ ಬಂದ್ ಕಷ್ಟ ಮಾಡ್ಕೋತ ಹೋಗುದ.
ಹ್ಮ್ ವಿಡಿಯೋ ತಗೋ. ಹೋಗೋ ಮುಂದೆ ಏನ್ ಹೇಳತ್ತಿದ್ದ, ಮಮ್ಮಿ ಬೈತಾರ ಅರ್ವಿ ಬ್ಯಾಡ ಅಂತ ನಿಂಗ.
ಹೌದ, ಬೇಕಾಗಿತ್ತು ಮೇನ್ ತಗೊಂಡ್ ಬರ್ಬೇಕಪ್ಪ.
ನಡಿ ನಿಂಗೂ ಕೊಡಿಸ್ಕೊಂಡ್ ಬರ್ತೇನೆ
ಈ ಓಡಮಸ ಅದ ಇದು ನಿಮ್ಗೆ ಮಕ್ಕಳಿದಿನ
ಓಡೋಮಸ್ ಮತ್ತು ನೆನಪಾರ್ ಬಂದು ನೋಡಿ.
ಸಕ್ರೆ ಕೊಟ್ಟಾರ, ಸಕ್ರೆ ಕೊಟ್ಟಾರ.
ಬೇಡ, ಬ್ಯಾರೆ ಏನಾರು ಕೊಡನ್ಬೇಕಿಲ್ಲ ಅದ್ರ ಬದ್ಲಿ.
ಏನ್ ನಲ್ವತ್ತೈದು ರೂಪಾಯಿ ಹೆಂಗ್ ಕಿಲೋ ಐತ್ ಸಕ್ರಿ? ನಲ್ವತ್ತೈದ
ಅಲ್ಲೇ ಅದ್ರ ಬದ್ಲಿ ಓಡ
ಕರೆ ಏನೋ ಅನ್ಕಿಡು, ನಿನ್ ಮಾತ್ರ ಉಸುಕ್ ಕೊಟ್ಟ ತಗೊಂಬಂದಿದ್ದೇವೆ. ಯಾರ ಬುಟ್ಟಿ ಉಸುಕ್ಲೆ.
ಸಾಧ್ಯ ಇಲ್ಲ.
ಹೆಂಗೆ ಅದು?
ಅಪೇಕ್ಷನ್ ಕಲರ್ ನೋಡು, ನನ್ ಕಲರ್ ನೋಡು, ನಾವಿಬ್ರು ಕರ್ರಗದೇವೆ. ನೀ ಒಬ್ಬಾಕೆ ಹೆಂಗ್ ಬೆಳ್ಳಗದಿ? ಏನ್ ಹಿಂಗ
ದೇವ್ರೆಲ್ಲರಿಗೂ ಒಂದೊಂದು ಕಲರ್ ಕೊಟ್ಟಿರ್ತಾರ.
ನೀ ಈ ಫಿಲಾಸಫಿ ಹೋಗಿ ಬರ್ತಂಗೆ.
ಅಯ್ ಅದ್ರಾಗ ಸ್ಪರ್ಶನು ಗೋರಿ ಅದಾಳು, ಕಾಕಾನು ಕಾಕುನು ಇದನ್ನ ಅದಾಳು.
ಕರ್ರಗದಾಳ ಸ್ಪರ್ಶ ಕರ್ರಗದಾಳ, ಆಕೆ ಬೆಳಗದ ಬೆಳಗದಾಳ ಸತಾಕೆ.
ಅಜ್ಜಿ ಬೆಳ್ಳಗದಾರಲ್ಲ ಅಂದ್ರ ಕಾಕುನು ಬೆಳ್ಳಗದಾಳು,
ಕಾಕು ಬೇರೆ ಕಡೆಯಿಂದ ಬಂದಾಕಿ, ಕಾಕು ಬೇರೆ ಕಡೆಯಿಂದ ಬಂದಾಕೆ ಬೆಳಗದಾಳ. ನಿಮ್ಮ ಮಮ್ಮಿ ಬೇರೆ ಕಡೆಯಿಂದ ಬಂದ್ ಅಜ್ಜ ಎಲ್ಲಿ ಬೆಳಗದಾರ?
ಅಜ್ಜನು ಬೆಳ್ಳಗದಾರ. ಅದ್ರೊಳಗೆ ಏನಿಲ್ಲ, ಅಜ್ಜನು ಬೆಳ್ಳಗದಾಳು.
ಅಜ್ಜಂದು ನಮ್ದು ಅಕ್ಕ ಅಕ್ಕಂದು ಎಲ್ಲಾರ್ದು ಒಂದೇ ಕಲರ್ ಐತಿ, ಕರ್ರಗದೇವ್ ನಾವು. ಅದಕ್ಕ ನಾವೆಲ್ಲ ಒಂದೇ. ನೀನು ಉಸುಕ್ ಕೊಟ್ಟು ತಗೊಂಬಂದೈತಿ.
ಚಲೋ ಆಗ್ತಂಗೆ.
ಚಲೇ ಇಲ್ಲ. ಅಜ್ಜಿ ಅವರೆಲ್ಲರೂ ಸುಳ್ಳು ಹೇಳಕತ್ತಾರಿಲ್ಲ ನೋಡ್. ನೋಡ್, ನಮ್ಮ ಅಜ್ಜಿ ಪ್ರೂಫ್ ಮಾಡಿ ತೋರಿಸ್ತಾಳ. ಅಜ್ಜಿ ಕಡೆ ಪ್ರೂಫ್
ಅವ್ರು ಹೂನ ಅನ್ಲಿಲ್ಲ ನೋಡು, ಹೋದ್ರ ಅವ್ರು. ಅಲ್ಲೋಡಪ್ಪಿ ಹೋದ್ರ ಅಜ್ಜಿ.
ಇಲ್ಲ, ಹಂಗೇನಿಲ್ಲ.
ಪಾಪ. ಇಲ್ಲ ಅಪ್ಪಿ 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 ಅಪ್ಪಿ, ನೀ ನೀನ್ ಉಸುಕ್ ಕೊಟ್ಟು ತಗೊಂಬಂದಿಲ್ಲ, ಅಕ್ಕನೂ ಉಸುಕ್ ಕೊಟ್ಟು ತಗೊಂಬಂದಿಲ್ಲ.
ಅವಾಗ ಇವ್ರ
ಆಯ್ತು ಆಯ್ತು, ಸಮಾಧಾನ ಆತು ನಿನಗ.
ಎಸ್ ಎಸ್ ಆಯ್ತು. ಹಾ,
ಹಾ, ನೀ ಹಿಂಗ್ ಸಮಾಧಾನ ಇರ್ಬೇಕಂತ ನಿನಗ್ ಖುಷಿ ಮಾಡ್ತೇವ್ ನಾವು ಸುಳ್ಳ ಸುಳ್ಳ ಹೇಳಿ. ಹಾ.
ಈಗ ನೀವು ಎಲ್ಲಿ ಹೋಗೋರಿದ್ರಲ್ಲ ನಾಳೆ, ಅಲ್ಲೇ ಮಮ್ಮಿ ಪಪ್ಪ ಅಕ್ಕ ಹೋಗಿಲ್ಲ.
ಹ್ಮ್
ಅಜ್ಜಿ ನಂಗೆ ಎಷ್ಟ್ ಚಂದ ಸಂಭಾಳಿಸ್ತಾರೆ. ಅಜ್ಜಿಗರ ಕೇಳ, ಅಜ್ಜಾಗರ ಕೇಳ, ಹೋಗು ಕೇಳೋಗ್ರಿ.
ಏನ್ ಕೇಳೋಣ?
ಏ ಎಷ್ಟು ಸಂಭಾಷಣೆ ನಂಗೆ ಬೇಕಂತ ಕೇಳು.
ಹೌದ್, ಮತ್ ನೀ ನಮ್ಮ ಅಕ್ಕಿದ್ದೆ ಅಂದ್ರೆ ಸಾಕ ಅನ್ಕೊಂಡಿರ್ತಿದ್ದಿ. ನೀ ನಮ್ದಲ್ಲ ಅಲ್ಲ, ನೀ ಅದಕ್ಕ ಹಿಂಗ್ ಕಿರಿಕಿರಿ ಮಾಡ್ತಿ ಬಾಳ.
ಇಲ್ಲ.
ಜೋರ್ ಜೋರ್ ಒದರಿ ಒದರಿ ಮಾತಾಡ್ತಿ. ಹೌದಿಲ್ಲ ಅಪೇಕ್ಷಾ?
ಹ್ಮ್
ಎಷ್ಟ್ ಎರಡು ಬುಟ್ಟಿ ಉಸಿರು ಕೊಟ್ಟೆವಲ್ಲ ಈಕಿಗೆ, ಸುಮ್ಮ ಕೊಟ್ಟೆ ವೇಸ್ಟ್.
ನಮ್ ಸ್ಪರ್ಶ ನೋಡ್ರಿ, ಅವ ಇಲೆಕ್ಟ್ರಿಕ್ ಸಾಮಾನ್ ಎಲ್ಲಾ ತಗೊಂಡ್ ಬರಾಕ ಅಂತ ಹೇಳಿ ಹೊರಗ್ ಬಂದಿದ್ವಿ. ಅದನ್ನ ಹಿಡ್ಕೊಂಡ್ ಹೆಂಗ ನಿಂತಾಳ.
ಸಾಕು ಮೇರಾ
ಎದಿ ಸಾಕ್ ಎದಿ ಸಾಕ್ ಅನ್ಕೊಂತ
ನೋಡ್ರಿ, ಈಗ ಅಲ್ಲಿ ಎಲೆಕ್ಟ್ರಿಕ್ ಸಾಮಾನ್ ತಗೊಂಬಂದ್ವಿ. ಈಗ ಇಲ್ಲಿ ಮೆಡಿಕಲ್ ಶಾಪಿಗೆ ಬಂದ ಓಡೋಮಸ್, ಶಾರ್ಟ್ಸ್, ನಂಗೊಂದ್ ಬ್ರಷ್ ತೊಗೊಂಡ್ವಿ.
ಓಡಮಸ್ ಇದೊಂದ್ ಬ್ರೇಕ್. ಟ್ರಾಫಿಕ್ ನೋಡ್ರಿ ಇಲ್ಲೇ.
ಹೌದಲ್ಲೋಪ, ಎಷ್ಟ್ ಟ್ರಾಫಿಕ್
ಒಂದೇ ಎಷ್ಟು ಟ್ರಾಫಿಕ್ ಅಂತಂದ್ರೆ ಟ್ರಕ್ ಹೊಂಟೈತೆ ಅನ್ಕೊಂಡ.
ಅಲ್ಲ. ಇಲ್ಲೆಲ್ಲೋ ನಡಕ್ ರೋಡ್ ಒಂದ್ ಅಡ್ಡಾರಲ್ಲ, ಇಲ್ಲೆಲ್ಲೋ ಇಲ್ಲಿ ಇಲ್ಲಿ ಅದಕ್ಕೆ ಹಂಗಾಗೈತೆ.
ಇಲ್ಲೇ ಐತದ, ಇಲ್ಲೇ ಐತದ.
ಅಲ್ಲಿ ಒಂದ್ ಕಡೆ ಅಡ್ಡಾರ, ಅದಕ್ಕೆ ಹಂಗ ಗದ್ಲಾಗತ್ತ.
ನಡ್ರಿ, ಎಲ್ಲಾ ಆತ. ಎಂಟು ಹದಿನೈದು ಟೈಮ್, ಮನಿ ಕಡೆ ಹೋಗ್ಕೊಂಡ್ರಿ ನಾ.
ನೋಡ್ರಿಪ್ಪ ನೋಡ್ರಿ.